Good morning, happy new year to all my media friends. 2025 ನಿಮ್ಮ ಜೇಬಲ್ಲಿ, ಅಕೌಂಟಲ್ಲಿ ಎಲ್ಲರೂ ಒಳ್ಳೊಳ್ಳೆ ಕಾರ್ ತಗೊಳ್ಳಿ. This is what I pray for all my media friends. ನೀವು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. I pray that ಏನೋ ನಿಮ್ಮ ಹತ್ರ 10 ಲ್ಯಾಕ್ಸ್ ಕಾರ್ ಇದ್ದರೆ BMW Benz ತೊಗೊಳ್ಳಿ, ಅಥವಾ ಕಾರೇ ಇಲ್ಲ ಅಂದರೆ ಕಾರ್ ತಗೊಳ್ಳಿ, ಟೂ ವೀಲರ್ ಟೂ ವೀಲರ್ ತಗೊಳ್ಳಿ. ಬಟ್ ಎಲ್ಲೇ ಆಗಿರಲಿ, ನಿಮ್ಮ ಅಕೌಂಟಲ್ಲಿ, ನಿಮ್ಮ ಜೇಬಲ್ಲಿ ಹಣ ತುಂಬಿ ಹರಿತಾ ಇರಲಿ ಅಂತ ಹೇಳುತ್ತಾ, ಮುತಾಲಿಕು ಯಾರ ಕೈಲೋ ಫೋನ್ ಮಾಡಿಸಿದ್ದ, ಕ್ಷಮೆ ಕೇಳಬೇಕಂತೆ. ಲೇ ಮುತಾಲಿಕ್, ಒಬ್ಬ ಬ್ರಾಹ್ಮಣ ಗೂಂಡಾ ಥರ ವರ್ತನೆ ಮಾಡ್ತಾನೆ, ನಾವೆಲ್ಲ ಶೂದ್ರರು ನಿನ್ನನ್ನು ಸಹಿಸ್ಕೊಂಡಿದ್ದೀವಿ ಅಂತಂದರೆ ನಿನ್ನ ಅದೃಷ್ಟ 30 ವರ್ಷ, ಈಗ ನೀನು ಸಹಿಸ್ಕೊಳಲ್ಲ ಲೇ. ಎಲ್ಲರೂ ಧಮ್ಕಿ ಕೊಡು, ನಿನ್ನನ್ನು ಅಲ್ಲೇ ಪೊಲೀಸರಿಗೆ ಕೊಡೋಕೆ ಮುಂಚೆ ನಿನಗೆ ಏನು ಮಾಂಜ ಕೊಡಬೇಕೋ ಕೊಟ್ಟೇ ಕೊಡ್ತೀವಿ. ಲೇ, ನೀನು ಕಲಬುರ್ಗಿಯಿಂದ ಕೊಡು, ಇವಳು ಯಾರೋ ಗೌರಿನ ಕೊಂದಂಗಲ್ಲೋ, ಶೂದ್ರನ್ನ ಬಿಟ್ಟು ಶೂದ್ರನ್ನ ಒಡ್ಸಾಕದೋ ಲೇ. ನಿನಗೈತೆ ನಮ್ಮ ಶೂದ್ರ ಹುಡುಗರುಗಳಿಗೆ ಕಾನೂನು ಬಾಹಿರವಾಗಿ ಗನ್ ಟ್ರೈನಿಂಗ್ ಕೊಡೋದು ಇವೆಲ್ಲ ನಾನು ಕೇಳಿದ್ದೀನಿ. ಎವಿಡೆನ್ಸ್ ಸಿಕ್ಲಿ, ಸಂಜಯ್ ದತ್ತರ ಟಾಡಾ ಕೇಸಲ್ಲಿ ಫಿಕ್ಸ್ ಮಾಡ್ಬಿಡ್ತೀನಿ. ಇನ್ಫ್ಯಾಕ್ಟ್ ಗೌರಿ ಕೇಸಲ್ಲಿ ನೆಟ್ಟಿಗಿರೋ ಪೊಲೀಸರಾಗಿದ್ರೆ ನಿನ್ನ ಫಿಕ್ಸ್ ಮಾಡಬೇಕಾಗಿತ್ತು. ಒನ್ ಕ್ಷಮೆ ಕೇಳ್ಬೇಕೇನೋ ಕ್ಷಮೆ. ಏಯ್ ಮುತಾಲಿಕ್, ಯಾವ ಗಲ್ಲಿ ಗೂಂಡಾನೋ ನೀನು ಲೇ? ಮದುವೆ ಇಲ್ಲ, ಮಕ್ಕಳಿಲ್ಲ, ಪರೋಡಿ ಥರ ಊರೂರು ಸುತ್ಕೊಂಡು ಮೈಕ್ ಇಟ್ಕೊಂಡು ನಮ್ಮ ಶೂದ್ರ ಹುಡುಗರನ್ನ, ಮೂಲ ನಿವಾಸಿ ಹುಡುಗರನ್ನ ದಾರಿ ತಪ್ಪಿಸ್ಕೊಂಡು ಅವ್ರ ಭವಿಷ್ಯಕ್ಕೆ ಕಲ್ಲು ಹಾಕೊಂಡು ನೀನೊಬ್ಬ ಬ್ರಾಹ್ಮಣನಾಗಿ ಒಬ್ಬ ಬ್ರಾಹ್ಮಣ ಜೊತೆಲಿ ಇಟ್ಕೊಂಡಿದ್ಯಾ? ಯಾವ್ದಾದ್ರು ಬ್ರಾಹ್ಮಣನನ್ನ ಗಲಾಟೆ ಮಾಡು, ಕೊಲ್ಲು ಅಂತ ಹೇಳ್ತೀಯಾ? ಹೇಳಲ್ಲ. ಯಾಕೆ ಹೇಳಲ್ಲ ನೀನು? ಯಾಕಂದ್ರೆ ಬ್ರಾಹ್ಮಣರಿರೋದೇ ನೀನು ಬ್ರಾಹ್ಮಣರಲ್ಲಿ ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನನ್ನ ಸ್ನೇಹಿತರು ಸಾಕಷ್ಟು ಜನ ಬ್ರಾಹ್ಮಣರಿದ್ದಾರೆ. ಆದರೆ ನಿನ್ನಂಥ ಕೇಡಿ ಬ್ರಾಹ್ಮಣ ಈ ಸಮಾಜಕ್ಕೆ ಬೇಕಾಗಿದ್ಯನಾ? ಯಾವ ಗೂಂಡಾನ ನಿನ್ಲಿ? ಇಬ್ಬರು ಗನ್ಮ್ಯಾನ್ ಹಾಕೊಂಬಿಟ್ಟು ನೀನ್ ಗೂಂಡಾನ? ಎಷ್ಟೋ ವಯಸ್ಸು, ಬಾಡಿ ಶೇಕ್ ಆಗಲ್ಲ ಈ ವಯಸ್ಸಲ್ಲಿ. ಈ ಬಾಡಿ ಶೇಕ್ ಆಗೋ ವಯಸ್ಸಲ್ಲೂ ನಿನಗೆ ಧಮ್ಕಿನ? ಬಾರೋ, ಬರ್ಬೇಕಾಗಿತ್ತು. ನೆನ್ನೆ ವೇಟ್ ಮಾಡ್ತಾ ಇದ್ದೆ ನಾನು, MG ರೋಡಲ್ಲೇ ಇದ್ದೆ ನಾನು, MG ರೋಡಲ್ಲೇ ಇದ್ದೆ ಲೇ, ಬರ್ಬೇಕಾಗಿತ್ತು. ಸ್ಟಾರ್ ಹೋಟ್ಲಿಗೆ ಹೋಗಿಲ್ಲ, ಯಾಕಂದ್ರೆ ಸಾಮಾನ್ಯ ಜನರ ಥರ ಸೆಲೆಬ್ರೇಟ್ ಮಾಡೋಣ ಅಂತ ಬೀದಿನಲ್ಲೇ ಇದ್ದೆ. ಬರ್ಬೇಕಾಗಿತ್ತಲ್ಲ, ಯಾಕೋ ಬರಿಲ್ಲ? ಎಲ್ಲಿ ನಿನ್ ಗ್ಯಾಂಗ್? muthalik ಗ್ಯಾಂಗು ಕರ್ಕೊಂಬರಲಿ, ಕರ್ಕೊಂಬರ ಮಗನೇ. 2008ರಲ್ಲಿ ಯಾರೋ ನಮ್ಮ ಶೂದ್ರ ಹುಡುಗನ್ ಕರ್ಕೊಂಡು ನುಗ್ದಂಗಲ್ಲ ಮಂಗಳೂರಲ್ಲಿ. ಬಾ ಇವಾಗ, ಕ್ಷಮೆ ಕೇಳ್ಬೇಕೇನೋ ನಿನಗೆ? ಲೇ ಮನೆ ಹಾಳ, ಎಷ್ಟು ಮನೆ ಹಾಳು ಮಾಡಿದ್ಯಾ? ಸಿಂದಗಿನಲ್ಲಿ ಫ್ಲಾಗ್ ಹಾರಿಸ್ಬಿಟ್ಟು ಬಂದಿಲ್ಲಿ ಅವತ್ತಿನ 2013ರಲ್ಲಿ 6 ವರ್ಷಕ್ಕೆ ಕಾಲಕ್ಕೆ ಬಿದ್ದೆ ನನ್ನ ಮುಂದೆ ನಿನ್ನನ್ನು ಮಗನೇ.
ಕರ್ನಾಟಕದಲ್ಲಿ ಶಾಂತಿ ಹಾಳು ಮಾಡೋನ್ಗೆ ಕ್ಷಮೆ ಕೇಳ್ಬೇಕಾ? ಲೇ, ನಿನ್ನ ಗೂಂಡಾ ಆಕ್ಟ್ ಹಾಕ್ಬಿಟ್ಟು ಪರ್ಮನೆಂಟ್ ಜೈಲ್ಗೆ ಹಾಕ್ಬೇಕು ತಾಕತ್ತಿರೋರಾದ್ರೆ. ಈ ಸಿದ್ದರಾಮಯ್ಯ ಸರ್ಕಾರ, ಡಿ.ಕೆ. ಶಿವಕುಮಾರ್ ಸರ್ಕಾರ ತಾಕತ್ತಿದ್ರೆ ನಿನ್ನ ಗೂಂಡಾ ಆಕ್ಟ್ ಅಲ್ಲಿ ಒಡೆ ಹಾಕ್ಬೇಕು. ಸಿಂದಗಿ ಪ್ರಕರಣ, ಆ ಗೌರಿ ಲಂಕೇಶನ್ನ ಕೊಂದಿರೋ ಪ್ರಕರಣದಲ್ಲಿ 120B ಹಾಕಿ ನಿನ್ನ ಒಡೆ ಹಾಕ್ಬೇಕು. ಯಾಕಂದ್ರೆ ಆ ಪರಶುರಾಮ್ ವಾಗ್ಮೋರೆಗೆ ತಲೆಗೆ ಹುಳ ಬಿಟ್ಟು ಅವನ ಕೈಯಲ್ಲಿ ಗನ್ನನ್ನ ಕೊಟ್ಟು ಕೊಲ್ಸಿರೋದ್ರಲ್ಲಿ ನಿನ್ನ ಪಾತ್ರ ದೊಡ್ಡದಾಗಿದೆ. I know that. Maybe ನಮ್ಮ ಹತ್ರ ಎವಿಡೆನ್ಸ್ ಇಲ್ದಿರ್ಬೋದು, ವರ್ಕ್ ಮಾಡಿದ್ರೆ ಎವಿಡೆನ್ಸ್ ಹುಡುಕ್ತೀನಿ ನಾನು. ಕರ್ನಾಟಕ ಪೊಲೀಸು ನಿಜವಾಗ್ಲೂ ಹೇಳ್ತೀನಿ, ಸರ್ಕಾರ ಪ್ರಾಸಿಕ್ಯೂಷನ್ ಹೈಕೋರ್ಟ್ಗೆ ಪೆಟಿಷನ್ ಹಾಕಿ they should add your name. ಮಗನೇ, ಅವನ ಪರಶುರಾಮ್ ವಾಗ್ಮಾರೇನ PA ಆಗಿ ಮಾಡ್ಕೊಂಡಿರಲ್ಲ ನೀನು, ನಮ್ಮನೆ ಕರ್ಕೊಂಬಂದಿರಲ್ಲ ನೀನು. ಏಯ್ ಏ ಹೇಳು ಕರೆಕ್ಟಾಗಿ, ನಮ್ಮನೆಗೆ ಬಂದಿದ್ದ ಅವನು ಪರಶುರಾಮ್ ವಾಗ್ಮೋರೆ. ಅವನಿಗೆ ಅವನು 19 ಇಯರ್ಸು, ಅವನಿಗೆ ತಲೆಗೆ ಹುಳ ಬಿಟ್ಟು ಪಾತ್ರೆ ಸಾಮಾನು ಮಾಡೋ ಹುಡುಗನ ಕೈಯಲ್ಲಿ ಕೊಲ್ಲಿಸ್ಬಿಟ್ಟು ನೀನಿಲ್ಲಿ ಧಮ್ಕಿ ಹಾಕೊಂಡು ಓಡಾಡ್ತಾ ಇದೀಯನೋ? ಗೂಂಡಾನ ನೀನು? ಕರ್ನಾಟಕ ಪೊಲೀಸ್ ಅವ್ರದ್ದು ತಪ್ಪಿದೆ. ಸಿದ್ದರಾಮಯ್ಯ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ ಇತ್ತು. 120B ನಲ್ಲಿ ಅಂಡರ್ ಕಾನ್ಸ್ಪಿರಸಿ ಈ ಬ್ರಾಹ್ಮಣ, ಈ ಗೂಂಡಾ ಬ್ರಾಹ್ಮಣನ ಫಿಕ್ಸ್ ಮಾಡಬೇಕಾಗಿತ್ತು ಗೌರಿ ಲಂಕೇಶ್ ಕೇಸಲ್ಲಿ. ಇವನು ನೇರವಾಗಿಲ್ಲ ಅಂದ್ರು ಇಂಡೈರೆಕ್ಟ್ಲಿ ಆ ಸಾವಿಗೆ ಕಾರಣ ಇವನು. ಪರಶುರಾಮ್ ವಾಗ್ಮಾರೆ ಇವನ ಕೆಲಸ ಮಾಡ್ತಾ ಇದ್ದ. ತನಿಖಾಧಿಕಾರಿಗೆ ಏನಾಗಿತ್ತು? ಈಗಲೂ ಸಮಯ ಮಿಂಚಿಲ್ಲ. ಹೈಕೋರ್ಟ್ಗೆ ಪಿಟಿಷನ್ ಹಾಕಿ ಡೈರೆಕ್ಷನ್ಸ್ ಕೊಡಿಸಿ. ಇವನ ಮೇಲೆ ಆ ಗೌರಿ ಲಂಕೇಶ್ ಕೇಸಲ್ಲಿ ಇವನ ಪಾತ್ರ ದೊಡ್ಡದಾಗಿದೆ. ಇವನು ಫಿಕ್ಸ್ ಆಗ್ಲೇಬೇಕು. ಈ ವಯಸ್ಸಲ್ಲಿ ಮಾಡಿರೋ ತಪ್ಪಿಗೆ ಕಂಬಿ ಎಣಿಸ್ಲೇಬೇಕು ಇವನು. ಈ should. Sindagi ಪ್ರಕರಣದಲ್ಲಿ ನನ್ ಮುಂದೆ ಒಪ್ಕೊಂಡಿದ್ದಾನೆ ಆರ್.ಅಶೋಕ್ ಹತ್ರ. ಆರ್.ಅಶೋಕ್ ಬಾಯಿಗೆ ಬಂದಂಗ ಹೋಗ್ದ ಇವನಿಗೆ ಅವ್ರ ಮನೆಯಲ್ಲಿ, ಜಾಲಹಳ್ಳಿ ಮನೆಯಲ್ಲಿ, ಸಿಂದಗಿನಲ್ಲಿ ತಾಲೂಕ್ ಆಫೀಸ್ ಮೇಲೆ 4 ಜನ ಹುಡುಗರನ್ನ ಬಿಟ್ಟು ಪಾಕಿಸ್ತಾನ ಫ್ಲಾಗ್ ಅನ್ನ ಕಟ್ಸಿ ಈ ಹೇ ಕರ್ನಾಟಕದಲ್ಲಿ ಶಾಂತಿ ಹಾಳು ಮಾಡ್ರಲ್ಲಿ ಈ ವಯಸ್ಸಲ್ಲಿ ಪರ್ಮನೆಂಟ್ ಆಗಿ ಜೈಲಲ್ಲಿ ಕಂಬಿ ಎಣಿಸ್ಬೇಕಾಗತ್ತೆ. ನೀನೇ ಅನ್ಕೊಂಡಿದ್ಯಾ ನೀನ್ ಮಾಡ್ರೋ ಅನಧಿಕೃತ ಅಕ್ರಮ ಕೆಲ್ಸಗಳು, ಕ್ರಿಮಿನಲ್ ಕೆಲ್ಸಗಳು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಏಯ್, ನನ್ನ ಟೀಮ್ ವಾಚ್ ಮಾಡ್ತಾ ಇದೆ. We have lot of evidence. ಸರ್ಕಾರಕ್ಕೆ ಕೊಟ್ರೆ ಪರ್ಮನೆಂಟ್ ಜೈಲಾಗಿರ್ತೀಯ, ನಿನ್ನ ಹತ್ರ ಕ್ಷಮೆ ಕೇಳ್ಬೇಕಾ?